Kalaburagi ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಪುಣ್ಯಕ್ಷೇತ್ರ ಸುಕ್ಷೇತ್ರ ಕಡಕೋಳ ಮಡಿವಾಳ ಶಿವಯೋಗಿಗಳ ಮಹಾಮಠದಿಂದ ದಿನಾಂಕ 16/8/2024 ಶುಕ್ರವಾರ ಮುಂಜಾನೆ 10:30 ಗಂಟೆಯಿಂದ ಮಹಾಪಾದಯಾತ್ರೆ ಪ್ರತಿ ವರ್ಷದಂತೆ ಸುಮಾರು 200 ವರ್ಷಗಳಿಂದ ನಡೆದು ಬಂದಂಥ ಈ ಪಾದಯಾತ್ರೆ ಸಾವಿರಾರು ಭಕ್ತಾದಿಗಳೊಂದಿಗೆ ಭಜನೆ ವಾದ್ಯ ವೈಭವದಿಂದ ಕಡಕೋಳದಿಂದ ಜಂಬ್ಯಾರಾಳ್ ಗ್ರಾಮದ ಮುಖಾಂತರವಾಗಿ ಅರಳಗುಂಡಿಗೆ ಶರಣಬಸವೇಶ್ವರ ಜನ್ಮಸ್ಥಳ ಕುರ್ನಳ್ಳಿ ಗ್ರಾಮದಲ್ಲಿ ವಾಸ್ತವ್ಯ, ನಂತರ ನೇದಲ್ಗಿ ಗ್ರಾಮದ ಮುಖಾಂತರ ಬಿಲ್ಯಾಡ ಮತ್ತು ಮಯೂರ್ ಕ್ರಾಸ ಬಳ್ಳುಂಡಿಗೆ ಚನ್ನಬಸಪ್ಪ ಸಾವು ಬೂದಿಯಾಳವರ ಮನೆಯಲ್ಲಿ ವಾಸ್ತವ್ಯ, ನಂತರ ಬೇಲೂರು ಗ್ರಾಮದ ಮುಖಾಂತರವಾಗಿ ಅಂಕಲಿಗಿಯಿಂದ ಬಟಗೇರಿ ಗ್ರಾಮದ ಶ್ರೀ ಮಡಿವಾಳಪ್ಪ ಕೋಣಶಶಿಗಿ ಬಟಗೇರಿಯವರ ಮನೆಯಲ್ಲಿ ವಾಸ್ತವ್ಯ, ಬೆಳಗಿನವರೆಗೆ ಭಜನೆ ಕಾರ್ಯಕ್ರಮ ಹಾಗೂ ಮಹಾಪ್ರಸಾದದೊಂದಿಗೆ ಬೆಳಗ್ಗೆ ದೇವಲಗಣಗಾಪುರದ ಶ್ರೀ ಸಂಗಮನಾಥನ ಕ್ಷೇತ್ರಕ್ಕೆ ಕೆರಕನಹಳ್ಳಿ ಮತ್ತು ಈ ಗ್ರಾಮದ ಮುಖಾಂತರವಾಗಿ ಗಣಗಾಪುರ ದತ್ತಾತ್ರೇಯ ಮಹಾಸಂತನ ಕ್ಷೇತ್ರದಿಂದ ಚಿಣಿಗೇರಿ ಚೌಡಾಪುರದ ಮುಖಾಂತರವಾಗಿ ಚಿಣಿಮಗೇರಿ ಕ್ಷೇತ್ರಕ್ಕೆ ತಲುಪುವಂಥ ಈ ಮಹಾಯಾತ್ರೆ ಪಾದಯಾತ್ರೆಯೊಳಗ ಸಾವಿರಾರು ಮಂದಿ ಭಕ್ತಾದಿಗಳು ಪಾಲ್ಗೊಂಡು ಹಾದಿಯ ಮಧ್ಯದಲ್ಲಿ ಭಜನೆ ಪ್ರವಚನ ಕಾರ್ಯಕ್ರಮಗಳು ನಡೆದುಕೊಂಡು ಬರ್ತಕ್ಕಂಥ ಈ ಕಾರ್ಯಕ್ರಮ ನೂರಾರು ವರ್ಷಗಳಿಂದ ನಡೆದು ಬಂದಂಥ ಈ ಪಾದಯಾತ್ರೆ ಪ್ರತಿ ವರ್ಷ ಶ್ರಾವಣ ಮಾಸದ ಸೋಮವಾರ ಮಧ್ಯ ಸೋಮವಾರದಲ್ಲಿ ಚಿಣಿಗೇರಿ ಗುಡ್ಡಕ್ಕೆ ತಲುಪಿ ಅಲ್ಲಿ ಚಿಣಿಗೇರಿ ಮಹಾಂತೇಶ್ವರ ಮಠದ ಪೂಜ್ಯ ಸಿದ್ದರಾಮ ಶಿವಾಚಾರ್ಯರು ಹಾಗೂ ಪೂಜ್ಯ ವೀರಮಹಾಂತ ಶಿವಾಚಾರ್ಯರ ಘನ ಅಧ್ಯಕ್ಷತೆಯಲ್ಲಿ ಸಮಾರೋಪ ಸಮಾರಂಭ ಕಾರ್ಯಕ್ರಮ ನಡೆಯುತ್ತಿದ್ದು, ಸೋಮವಾರ ಬೆಳಗಿನವರೆಗೆ ಸಂಗೀತ ಕಾರ್ಯಕ್ರಮ, ಮಂಗಳವಾರ ಬೆಳಗ್ಗೆ ಸಮಾರೋಪ ಸಮಾರಂಭ ಮುಗಿಸಿಕೊಂಡು ಕಡಕೋಳಕ್ಕೆ ನೇರವಾಗಿ ಅರಳಗುಂಡಿಗೆಯ ಮುಖಾಂತರವಾಗಿ ಕಡಕೋಳಕ್ಕೆ ತಲುಪಿ ಇಲ್ಲಿ ಮುಕ್ತಾಯ ಮಾಡುವಂಥ ಕಾರ್ಯಕ್ರಮ ಇದು. ನಾಡಿನ ಭಕ್ತಾದಿಗಳು, ಕಡಕೋಳ ಮಡಿವಾಳ ಶಿವಯೋಗಿಗಳ ಅಭಿಮಾನಿಗಳು ಈ ಮಹಾಪಾದಯಾತ್ರೆಯಲ್ಲಿ ದಿನಾಂಕ 16/8/2024 ಬೆಳಗ್ಗೆ 10 ಗಂಟೆಗೆ ತಾವೆಲ್ಲರೂ ಕಡಕೋಳ ಮಠದಲ್ಲಿ ಸೇರಿಕೊಂಡು ಮಹಾಪಾದಯಾತ್ರೆಯಲ್ಲಿ ತಾವು ಪಾಲ್ಗೊಳ್ಳಬೇಕಾಗಿ ನಮ್ಮ ಶ್ರೀಮಠದಿಂದ ಕೇಳಿಕೊಳ್ಳುತ್ತೇವೆ.